ಬೀಡಾಡಿ ದನಗಳನ್ನು ನಿಯಂತ್ರಿಸಿ, ನಿಯಂತ್ರಿಸಿ. ನಗರದಲ್ಲಿ ಬೀಡಾಡಿ ದನಗಳನ್ನು ನಿಯಂತ್ರಿಸಿ, ನಿಯಂತ್ರಿಸಿ. ಈ ಕೂಡಲೇ ನಗರದಲ್ಲಿ ಸ್ವಚ್ಛತೆಯನ್ನ ಕಾಪಾಡಲೇಬೇಕು, ಕಾಪಾಡಲೇಬೇಕು.
ಮಹಾನಗರ ಪಾಲಿಕೆ ಮುಂದೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಹಾಗೂ ಮಹಾನಗರ ಪಾಲಿಕೆಯ ನಿರ್ಲಕ್ಷ್ಯವನ್ನು ಖಂಡಿಸಿ ಬಳ್ಳಾರಿ ನಾಗರಿಕ ಹೋರಾಟ ಸಮಿತಿಯಿಂದ ಪ್ರತಿಭಟನೆ ಮಾಡಿ ಮಹಾನಗರ ಪಾಲಿಕೆಯ ಅವ್ಯವಸ್ಥೆಯ ಪ್ರತಿಕೃತಿ ದಹಿಸಲಾಯಿತು. ಮನವಿ ಪತ್ರವನ್ನು ಸ್ವೀಕರಿಸಿದ ಪಾಲಿಕೆಯ ಆಯುಕ್ತರು ರಸ್ತೆಗಳ ಗುಂಡಿಗಳನ್ನು ಮುಚ್ಚಲು ಹಾಗೂ ಬೀದಿ ನಾಯಿಗಳ ಹಾವಳಿ ತಪ್ಪಿಸಲು ಕ್ರಮ ಕೈಗೊಳ್ಳುವುದಾಗಿ ಹಾಗೂ ಇತರೆ ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ಹತ್ತು ದಿನ ಒಳಗಾಗಿ ಪಾಲಿಕೆಯ ಅಧಿಕಾರಿಗಳು ಹಾಗೂ ಬಳ್ಳಾರಿ ನಾಗರಿಕ ಹೋರಾಟ ಸಮಿತಿಯ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಜನತೆ ಕುಂದುಕೊರತೆ ಸಭೆ ಕರೆಯುವುದಾಗಿ ಈ ಸಂದರ್ಭದಲ್ಲಿ ಭರವಸೆ ನೀಡಿದರು. ಸಮಿತಿಯ ಸಂಚಾಲಕರಾದ ಆರ್ ಸೋಮಶೇಖರ್ ಗೌಡ ರವರು ಮಾತನಾಡುತ್ತಾ, ಇತ್ತೀಚಿನ ವರ್ಷಗಳಲ್ಲಿ ಬಳ್ಳಾರಿ ನಗರವು ಸಮಸ್ಯೆಗಳ ಅಗಾರವಾಗಿದೆ. ಮಹಾನಗರ ಪಾಲಿಕೆ ನಗರದಲ್ಲಿ ಅವಶ್ಯಕವಾದ ಜನ ಬಯಸುವ ಕಾಮಗಾರಿಗಳನ್ನು ತೆಗೆದುಕೊಳ್ಳದೆ ದುಂದು ವೆಚ್ಚ ಮಾಡಿ ಜನರ ತೆರಿಗೆ ಹಣ ಪೋಲು ಮಾಡಿ ಅವೈಜ್ಞಾನಿಕವಾದ ರಾಯಲ್ ಸರ್ಕಲ್, ಎಸ್ಬಿ ಸರ್ಕಲ್ ನಿರ್ಮಿಸಲು ಮುಂದಾಗಿದೆ. ಇದರಿಂದ ಸಾರ್ವಜನಿಕರಿಗೆ ದಿನಂಪ್ರತಿ ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ. ಮಹಾನಗರ ಪಾಲಿಕೆಯ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿ ಧೋರಣೆ ವಿರುದ್ಧ ಜನತೆ ಒಗ್ಗಟ್ಟಾಗಿ ಪ್ರಬಲ ಹೋರಾಟ ನಡೆಸಬೇಕೆಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು.
ಸ್ಥಿತಿ ಇವತ್ತು ನಮ್ಮ ಬಳ್ಳಾರಿಗೆ ಬಂದಿದೆ. ಇದು ಒಂದೇನಾ? ಇದು ಒಂದೇ ಅಲ್ಲ. ಇತ್ತೀಚೆಗೆ ನೋಡ್ತಾ ಇದೀವಿ ನಾವು, ಡ್ರೈನೇಜ್ ವಾಟರು ಕುಡಿಯೋ ನೀರು ಮಿಕ್ಸ್ ಆಗಿ ಬರ್ತಾ ಇದೆ ಎಲ್ಲ ಕಡೆ. ನಾನು ಕೇಳಿದೆ ಕೆಲವು ಕಡೆ, ಇಲ್ಲ ರೀ ನಮ್ಮ ಕಾಲಲ್ಲಿ ಕೂಡ ಹಂಗೆ ಇದೆ. ಬಳ್ಳಾರಿನಲ್ಲಿ ನನಗೆ ಅನ್ಸುತ್ತೆ ಐವತ್ತು ಪರ್ಸೆಂಟ್ ಎಲ್ಲ ಕಡೆ ಕುಡಿಯೋ ನೀರು ಡ್ರೈನೇಜ್ ವಾಟರ್ ಮಿಕ್ಸ್ ಆಗ್ತಾ ಇದೆ. ಇದಕ್ಕೆ ಯಾರು ಹೊಣೆ? ಅದ್ರ ಬಗ್ಗೆ ನಾವು ಎಷ್ಟೋ ಸತ ಹೇಳಿದೀವಿ ಇವ್ರಿಗೆ. ಅದು ಯಾರಿಗೆ ಅದಕ್ಕೆಲ್ಲ ಇವ್ರು ಕ್ಯಾರೆ ಅನ್ನೋದಿಲ್ಲ. ಇದೊಂದೇ ಅಲ್ಲ, ಇವತ್ತು ಬೀದಿ ನಾಯಿಗಳು ನಮ್ಗೆಲ್ಲ ಗೊತ್ತಿದೆ, ರಾತ್ರಿ ಟೈಮಲ್ಲಿ ಹನ್ನೆರಡು ಗಂಟೆ ಆದ್ರೆ ಯಾರು ಓಡಾಡಂಗಿಲ್ಲ, ಓಡಿಸ್ಕೊಂಡ್ ಬರ್ತವೆ. ಎಷ್ಟೋ ಜನ ಆಕ್ಸಿಡೆಂಟ್ ಆಗಿದೆ. ಅದೇ ರೀತಿ ಬಿಡಾಡಿ ದನಗಳು, ಇದು ಕಾರ್ಪೊರೇಷನ್ ಕೆಲಸ ಅಲ್ಲ ಅಂತ ನಾವು ಕೇಳ್ಬೇಕಾಗಿದೆ. ನೀವು ಮಾಡ್ಬೇಕಾಗಿರೋ ಕೆಲಸ ನೀವು ಮಾಡಕ್ಕಾಗಿಲ್ಲ ಅಂತಂದ್ರೆ ಯಾಕ್ ಬೇಕಪ್ಪ ಕಾರ್ಪೊರೇಷನ್? ಮುಚ್ಚಾಕ್ಬಿಡ್ರಿ ಸುಮ್ನೆ, ಅದು ಬೆಸ್ಟ್. ಅದು ಕಾರ್ಪೊರೇಷನ್ ಇರ್ಲಿ ಇಲ್ದ ಇದ್ರೆ ಚೆನ್ನಾಗಿತ್ತು ನಾವು ಬಳ್ಳಾರ್ಯಾಗ, ಇರೋದ್ರಿಂದ ಈ ಸಮಸ್ಯೆ ಬಂದಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಇದು ಒಂದೇ ಅಲ್ಲ, ನಮ್ಗೆಲ್ಲ ಗೊತ್ತಿದೆ, ನಾನು ಸುಮಾರು ಜನರ ಹತ್ರ ಮಾತಾಡ್ತಾ ಇರುವಾಗೆ, ಸರ್, ಬಳ್ಳಾರಿಕ್ಕಿಂತ ಹೊಸಪೇಟೆ ಎಷ್ಟೋ ಉತ್ತಮ ಅಲ್ಲ, ಕೆಲ್ಸಗಳು ಚೆನ್ನಾಗಿ ಆಗ್ತಾ ಇದಾವೆ ಅಲ್ಲಿ, ಬಳ್ಳಾರಿ ಯಾಕೆ ಹಿಂಗಾಗಿದೆ? ನಿಜಾನೇ ಇದು. ಇನ್ನೊಬ್ರು ಕಂಡಿದ್ರು, ಅವ್ರೇನ್ ಹೇಳಿದ್ರು, ಸರ್, ನಮ್ ಶಿವಮೊಗ್ಗ ಎಷ್ಟು ಚೆನ್ನಾಗಿದೆ, ಎಷ್ಟೋ ಕಡೆ ರಿಂಗ್ ರೋಡ್ ಮಾಡಿಬಿಟ್ಟಿದ್ದಾರೆ ಇವಾಗ, ಎಲ್ಲಿ ಬಿಜಾಪುರ, ಗುಲ್ಬರ್ಗ ಅಲ್ಲೆಲ್ಲ. ಆದ್ರೆ ಬಳ್ಳಾರಿಯಲ್ಲಿ ಅವಶ್ಯಕವಾಗಿರ್ತಕ್ಕಂಥ ರಿಂಗ್ ರೋಡ್ ಇಲ್ಲ. ಭಾರಿ ವಾಹನಗಳು ಓಡಾಡ್ತಾವ ಬಳ್ಳಾರಿ ರಸ್ತೆ ತುಂಬಾ. ನಮ್ಗೆ ಅದರಿಂದ ಏನಾದ್ರೂ ಸುರಕ್ಷತೆ ಅನ್ನೋದಿದೆನಾ? ಹಾ, ಯಾವ್ದು ಹಗಲತ್ತಲ್ಲಿ ಕೂಡ ಬಿಡ್ತಾರೆ. ಜನರಿಗೆ ಸುರಕ್ಷತೆ ಅನ್ನೋದೇ ಇಲ್ಲ ಬಳ್ಳಾರಿಯಲ್ಲಿ.
ನಂತರ ಹೋರಾಟ ಸಮಿತಿಯ ಸಲಹಾಗಾರರು ನಿವೃತ್ತ ಚೀಫ್ ಇಂಜಿನಿಯರ್ ಉದ್ದಿಹಾಳ್ ಅವರು ಮಾತನಾಡುತ್ತಾ, ನಗರದ ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ಕುಣಿ ಬಿದ್ದಿವೆ, ತುರ್ತಾಗಿ ಇವುಗಳನ್ನು ಮುಚ್ಚುವ ಕೆಲಸ ಆಗಬೇಕು. ಎನ್ಎಸ್ಪೇಟೆ ಕೆಳಸೇತುವೆಯಲ್ಲಿ ಚರಂಡಿ ನೀರು ನಿಲ್ಲದಂತೆ ಸುಗಮವಾಗಿ ಹರಿಯುವಂತೆ ಮಾಡಲು ಕ್ರಮ ಕೈಗೊಳ್ಳಬೇಕು. ನಗರದ ಸಮಸ್ಯೆಗಳ ಬಗ್ಗೆ ಜಿಲ್ಲಾಡಳಿತ ಮುತುವರ್ಜಿ ವಹಿಸಿ ಪರಿಹರಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು. ನಂತರ ಹೋರಾಟ ಸಮಿತಿಯ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಡಾಕ್ಟರ್ ಎನ್ ಪ್ರಮೋದ್ ಅವರು ಮಾತನಾಡುತ್ತಾ, ನಗರದಲ್ಲಿ ಭಾರೀ ವಾಹನಗಳ ಸಂಚಾರದಿಂದ ಸುರಕ್ಷತೆ ಇಲ್ಲದಂತಾಗಿದೆ. ಇದನ್ನು ತಡೆಯಲು ನಗರಕ್ಕೆ ಅವಶ್ಯಕವಾದ ವರ್ತುಲ ರಸ್ತೆ ತುರ್ತಾಗಿ ನಿರ್ಮಿಸಬೇಕು. ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ತಡೆಯಲು ತುರ್ತು ಕ್ರಮ ಕೈಗೊಳ್ಳಬೇಕು ಎಂದರು.